ವೀಕ್ಷಕರೇ ನಮಸ್ತೆ. ಭೂತಾರಾಧನೆ ತುಳುನಾಡು ಮತ್ತು ಗಡಿನಾಡಿನ ಆರಾಧನೆಗಳಲ್ಲಿ ಪ್ರಮುಖವಾದದ್ದು. ಇದನ್ನು ದೈವಾರಾಧನೆ ಎಂದು ಕರೆಯುತ್ತಾರೆ. ದಕ್ಷಿಣ ಕನ್ನಡ, ಉಡುಪಿ, ಕೇರಳ ರಾಜ್ಯದ ಉತ್ತರ ಜಿಲ್ಲೆಗಳಲ್ಲಿ ವಿಶೇಷವಾಗಿ ಕಂಡುಬರುವ ನಂಬಿಕೆಯ ಆರಾಧನೆ ಇದು. sullia ತಾಲೂಕಿನ ನೂರಾರು ದೈವಸ್ಥಾನಗಳಲ್ಲಿ ನೂರಾರು ದೈವಗಳು ನೆಲೆ ನಿಂತು ಆರಾಧನೆಗೊಳ್ಳುತ್ತಿವೆ. ಮಾತ್ರವಲ್ಲ, ಹಲವು ಮಲಯಾಳಂ ದೈವಗಳು ಕೂಡ ಇಲ್ಲಿ ಆರಾಧನೆ ಪಡೆಯುತ್ತಿದೆ. ಅವೆಲ್ಲದರ ಕುರಿತು ವೀಕ್ಷಕರಿಗೆ ನೀಡುವ ಮಾಹಿತಿ ಸಂಚಿಕೆ ಇದು ದೈವದರ್ಶನ. ಈ ಪರಿಚಯ ಮಾಲಿಕೆಗಿಂತ ಮೊದಲು ದೈವಾರಾಧನೆ ಕುರಿತಾದ ಒಂದಷ್ಟು ಸಂಗತಿಗಳನ್ನು ವೀಕ್ಷಕರ ಮುಂದಿಡುತ್ತಿದ್ದೇವೆ. ಸಾಮಾನ್ಯವಾಗಿ ಆರಾಧನೆಗೊಳ್ಳುವ ಭೂತ ಅಥವಾ ದೈವಗಳನ್ನು ಸ್ಥೂಲವಾಗಿ ಕೆಲವು ರೀತಿಯಲ್ಲಿ ವರ್ಗೀಕರಿಸಬಹುದಾಗಿದೆ. ಪ್ರಾಣಿ ರೂಪದಲ್ಲಿರುವ ದೈವಗಳು, ಮನುಷ್ಯನ ಮರಣಾನಂತರ ದೈವೀಕೃತವಾದ ದೈವಗಳು, ಪುರಾಣದಿಂದ ಆಯ್ದುಕೊಂಡ ವ್ಯಕ್ತಿಗಳ ದೈವಗಳು, ಪ್ರಾದೇಶಿಕ ಮಹತ್ವದ ದೈವಗಳು ಇತ್ಯಾದಿ. ಮನುಷ್ಯ ಸಂಬಂಧ ದೈವಗಳಲ್ಲಿ ದೈವ ಸಂಪರ್ಕದಿಂದ ಮನುಷ್ಯ ದೈವವಾಗಿ ಪರಿವರ್ತನೆಗೊಂಡದ್ದು ಒಂದು ಬಗೆಯಾದರೆ, ಅಕಾಲ ಮರಣ, ಆತ್ಮಹತ್ಯೆ, ಕೊಲೆ ಸಂಬಂಧ ದೈವವಾಗಿ ಪರಿವರ್ತನೆಗೊಂಡದ್ದು ಮತ್ತೊಂದು ಬಗೆ. ಹುಲಿ, ಹಂದಿ, ನಂದಿ, ಕೋಣ ಇತ್ಯಾದಿಗಳು ಪಿಲಿಚಾಮುಂಡಿ, ಪಂಜುರ್ಲಿ, ಮೈಸಂದಾಯ ದೈವಗಳಾಗಿ ಮೊದಲನೆಯ ವರ್ಗದ ರೂಪದಲ್ಲಿ ಆರಾಧನೆಗೊಳ್ಳುತ್ತವೆ. ಕಲ್ಕುಡ ಕಲ್ಲುರ್ಟಿ, ಕೋಟಿ ಚೆನ್ನಯ್ಯ, ಕುಜುಂಬ ಕಾಂಜವ, ಕಾಂತಾಬಾರೆ ಬುಧಾಬಾರೆ, ಕಿನ್ನಿಮಾಣಿ ಭೂಮಾಣಿ, ಅಬ್ಬಗ ದಾರಗ, ವೀರ ವಿಕ್ರಮ, ಕಾಣದ ಕಾಟದ ಮೊದಲಾದ ವ್ಯಕ್ತಿಗಳು ಮಾನವರಾಗಿದ್ದಾಗ ವೀರ ಕೆಲಸ ಮಾಡಿ ಅಕಾಲ ಮರಣಕ್ಕೆ ತುತ್ತಾಗಿ ಅನಂತರ ದೈವಗಳಾಗಿ ದೈವತ್ವವನ್ನು ಹೊಂದಿ ಆರಾಧನೆಗೊಳ್ಳುತ್ತಿವೆ. ವಿಷ್ಣುಮೂರ್ತಿ, ಚಾಮುಂಡಿ, ಗುಳಿಗ ಮೊದಲಾದ ದೇವಸಂಬಂಧಿ ದೈವಗಳು ಇಲ್ಲಿ ನೆಲೆಯಾಗಿವೆ. ತುಳುನಾಡಿನಲ್ಲಿ ಬೆರ್ಮೆ ಎಂಬ ದೈವ ಬ್ರಹ್ಮನ ಪ್ರತಿರೂಪವೇ ಆಗಿದೆ. ವೇದಬ್ರಹ್ಮನ ನಿರ್ದೇಶನ ಒಂದು ಕ್ರಮದಲ್ಲಿದ್ದರೆ ಬೆರ್ಮೆ ಎಂಬ ದೈವ ಭೂತಬ್ರಹ್ಮವಾಗಿ ಇನ್ನೊಂದು ರೀತಿಯಲ್ಲಿ ಆರಾಧನೆಗೊಳ್ಳುತ್ತದೆ. ಭೂತನೆಲೆಯ ಸ್ಥಳವನ್ನು ಭೂತಸ್ಥಾನ, ಭೂತಸ್ಥಾನ ಎನ್ನುತ್ತಾರೆ. ಭೂತಸ್ಥಾನಕ್ಕೆ ಆಲಡೆ, ಗರಡಿ, ಕಟ್ಟೆ, ತಾನೋ, ಚಾವಡಿ ಎಂಬ ಹೆಸರುಗಳೂ ಇವೆ. ಇವುಗಳಿಗೆ ನಿರ್ದಿಷ್ಟವಾದ ಆಕಾರ, ಅಳತೆಗಳಿರುತ್ತವೆ. ಸಾಮಾನ್ಯವಾಗಿ 3.5 ಮೀಟರ್ ಉದ್ದ, 2.5 ಮೀಟರ್ ಅಗಲ, 3.5 ಮೀಟರ್ ಎತ್ತರದ ಸಾಧಾರಣ ಗುಡಿಗಳಾಗಿರುತ್ತವೆ. ಇವಕ್ಕೆ ಕಿಟಿಕಿಗಳಿರುವುದಿಲ್ಲ. ರಾಜನ್ ದೈವಗಳಿಗೆ ಇದಕ್ಕೂ ದೊಡ್ಡದಾದ ಭೂತಸ್ಥಾನಗಳಿರುವುದುಂಟು. ಸ್ಥಾನದ ಒಳಗೆ ಮನುಷ್ಯರಂತೆ ಪ್ರಾಣಿಗಳಂತೆ ರೂಪವಿರುವ ಹಿತ್ತಾಳೆಯ ಹಲವಾರು ಉರುಗಳಿರುತ್ತವೆ. ಜೊತೆಗೆ ಮಣಿಮಂಚ ಅಥವಾ ಕಾಲುಳ್ಳ ಮಂಚವಿರುತ್ತದೆ. ಇದನ್ನು ಉಜ್ಜಾಲ್ ಮಣಿಮಂಚ ಎನ್ನುತ್ತಾರೆ. ಇದರ ಮೇಲೆ ಭೂತದ ಖಡ್ಗ ಹಾಗೂ ಗುಂಟೆ ಇರುತ್ತದೆ. ಭೂತಸ್ಥಾನದಲ್ಲಿ ಕಂಡುಬರುವ ಹುಲಿ, ಹಂದಿ, ಕೋಣ, ಎತ್ತು ಮೊದಲಾದ ವಿಗ್ರಹಗಳನ್ನು ಭೂತ ವಾಹನಗಳಾಗಿ ಉಪಯೋಗಿಸುವುದರ ಜೊತೆಗೆ ಅವನ್ನು ಭೂತಗಳ ಪರಿವಾರವೆಂದು ಕರೆದು ವಿಶೇಷ ಸಂದರ್ಭದಲ್ಲಿ ಪೂಜಿಸುವುದೂ ಉಂಟು. ಹೀಗೆ ಪೂಜಿಸುವಾಗ ಭೂತದ ಬಳಿ ಒಂದು ಕತ್ತಿ, ಕಂಚಿನ ಕಳಸದಲ್ಲಿ ನೀರು, ದೀಪ ಇಟ್ಟಿರುತ್ತಾರೆ. ತುಳುನಾಡ ಸಾಂಸ್ಕೃತಿಕ ಪದಕೋಶದಲ್ಲಿ ಸಾಮಾಜಿಕ ಬದುಕಿನಲ್ಲಿ ಮುಖ್ಯವಾಗಿ ತಿಳಿಯುವ ಪದ ಭೂತ. ಕನ್ನಡ ಭಾಷೆಯ ಸಾಂಸ್ಕೃತಿಕ ಪದಕೋಶದಲ್ಲಿ ಭೂತ ಪದ ಬಳಕೆಯಲ್ಲಿಲ್ಲ, ಸಂಸ್ಕೃತ ಭಾಷೆಯಲ್ಲೂ ಇಲ್ಲ. ಮಲಯಾಳಿಗಳು ತೆಯ್ಯಂ ಎಂದು ಕರೆಯುವ ತುಳುವರ ಭೂತವು ದೈವಂಕುಲು ಆಗಿ ಬಳಕೆಯಲ್ಲಿದೆ.
ಆರಾಧನೆಯ ಪರಂಪರೆಯ ತುಳುನಾಡಿನಲ್ಲಿ ದೈವ ಮತ್ತು ದೇವರು ಬೇರೆ ಬೇರೆ ಎಂದು ನೋಡುವುದಿಲ್ಲ. ದೈವ ಮತ್ತು ದೇವರು ಎರಡನ್ನೂ ಭಿನ್ನ ನೆಲೆಯಲ್ಲಿ ನಂಬಿ ಬದುಕುತ್ತಿದ್ದಾರೆ. ಭೂತ ಪ್ಲಸ್ ಆರಾಧನೆ ಭೂತಾರಾಧನೆ. ಭೂತವನ್ನು ನಂಬಿದವರಿಗೆ ಜಯ ಕೊಡುತ್ತದೆ, ನಂಬದವರಿಗೆ ಅಪಜಯವಾಗುತ್ತದೆ. ಭೂತೋ ನಂಬಿನಕ್ಳಿಗೆ ಇಂಬು ಕೊರ್ಪುಂಡು, ನಂಬಂದನಕ್ಳಿಗೆ ಅಂಬು ಕೊರ್ಪುಂಡು ಎಂಬ ನಂಬಿಕೆ ಇದೆ. ತುಳುವಿನ ಅಂಬು ಎಂಬ ಪದಕ್ಕೆ ಶಿಕ್ಷೆ ಎಂಬ ಅರ್ಥವಿರುವುದರಿಂದ ಶಿಕ್ಷೆ ಆಗದೆ ರಕ್ಷೆಗಾಗಿ ಭೂತವನ್ನು ನಂಬಿದರೆ ತಮಗೆ ಏನಾದರೂ ಒಳಿತಾಗಬಹುದೆಂದು ತುಳುನಾಡಿನ ಜನರು ನಂಬಿದ್ದಾರೆ. ನಂಬಿದವರಿಗೆ ಭೂತ ಮೈಸೇರುತ್ತದೆ ಎಂಬ ನಂಬಿಕೆಯೂ ಇದೆ. ಅಂದರೆ ಭೂತ ನಂಬಿಕೆ ಇರುವವರಿಗೆ ವಶವಾಗುತ್ತದೆ. ಹೀಗೆ ವಶವಾಗುವ ಭೂತ ನಂಬಿದವನಿಗೆ ಒಳ್ಳೆಯ ಮದಿಪು ನೀಡುತ್ತದೆ. ನಂಬುವವರು ದೇವರಿಗೆ ಹರಕೆ ನೀಡುವಂತೆ ಭೂತಕ್ಕೂ ಹರಕೆ ನೀಡುತ್ತಾರೆ. ಕೋಲ ಕೊಡುವ, ನೇಮ ಕೊಡುವ, ತಂಬಿಲ ಅಗೆಲು ಬಡಿಸುವ ಕ್ರಮ ಇಂದಿಗೂ ನಡೆದುಕೊಂಡು ಬಂದಿದೆ. ಭೂತಾರಾಧನೆ ಸಮಯದಲ್ಲಿ ಭೂತದ ವೇಷ ಹಾಕುವವರು ಮೈಗೆ ಅಲಂಕಾರಯುಕ್ತವಾದ ವೇಷಭೂಷಣ ತೊಡುತ್ತಾರೆ. ಸ್ತ್ರೀ ಪುರುಷ ಭೂತಗಳಿಗೆ ಪ್ರತ್ಯೇಕವಾದ ವೇಷಭೂಷಣಗಳಿರುತ್ತವೆ. ಅಣಿ ಕಟ್ಟಿಕೊಂಡು, ಮುಗ ಕಟ್ಟಿಕೊಂಡು, ಕೈಯಲ್ಲಿ ಸುರಿಯ ಹಿಡಿದುಕೊಂಡು, ಬಿಲ್ಲು ಪಗರಿ ಹಿಡಿದುಕೊಂಡು, ಕಾಲಿಗೆ ಗಗ್ಗರ ಕಟ್ಟಿಕೊಂಡು ಕುಣಿಯುವ ಕ್ರಮಕ್ಕೆ ಭೂತಾರಾಧನೆ ಅಥವಾ ದೈವಾರಾಧನೆ ಎಂದು ಕರೆಯುತ್ತಾರೆ. ಭೂತಾರಾಧನೆ ಎಂಬ ಪದ ಆರಾಧನೆಯ ಪರಂಪರೆಯಿಂದ ಹುಟ್ಟಿದ ಪದವಲ್ಲ, ಅದು ತೌಳವ ಸಂಸ್ಕೃತಿಯನ್ನು ಒಟ್ಟಾಗಿ ಸೂಚಿಸುವ ಪದ. ದೈವ ಪ್ಲಸ್ ಆರಾಧನೆ ದೈವಾರಾಧನೆ. ಭೂತಾರಾಧನೆಯನ್ನು ದೈವಾರಾಧನೆ ಎಂದು ಕರೆಯುತ್ತಾರೆ. ದೇವರ ಆರಾಧನೆಯಂತೆ ಭಯಭಕ್ತಿಯಿಂದ ವರ್ಷಕ್ಕೊಮ್ಮೆ ದೈವಕ್ಕೂ ಆರಾಧನೆಗಳು ನಡೆಯುತ್ತದೆ. ಭೂತಾರಾಧನೆಯಲ್ಲಿ ಹಲವು ಬಗೆಗಳಿವೆ. ಕೆಂಡಸೇವೆ, ಕೋಲ, ಜಾಲಾಟ, ನೇಮ, ಧರ್ಮನೇಮ, ಬಂಡಿ, ಜಾತ್ರೆ, ಮೈಮೆ, ಮೆಚ್ಚಿ, ದರ್ಶನ, ಮಾಣಿಚ್ಯಲ್ ಮೊದಲಾದ ವಿಭಾಗಗಳಿವೆ. ಕ್ರಿಸ್ತಶಕ 1379ರಲ್ಲಿ ಕಾರ್ಕಳ ತಾಲೂಕಿನ ಕಾಂತೇಶ್ವರ ದೇವಸ್ಥಾನದಲ್ಲಿ ಸಿಕ್ಕಿರುವ ಶಾಸನ ಆಧಾರ ಈ ಶಾಸನದಲ್ಲಿ ದೈವಕ್ಕೆ ತಪ್ಪಿದವರು ಎಂಬ ಪದದ ಬಳಕೆ ಇತ್ತಂತೆ. ಕಾರ್ಕಳ ತಾಲೂಕಿನ ಉದ್ಯಾವರದಲ್ಲಿ ಕ್ರಿಸ್ತಶಕ 1543ರಲ್ಲಿ ದೊರೆತಿರುವ ಶಾಸನದಲ್ಲಿ ನಂದಳಿಕೆ ದೈವ ಎಂಬ ಪದದ ಉಲ್ಲೇಖ ಇದೆ. ಕ್ರಿಸ್ತಶಕ 1499ರಲ್ಲಿ ಉಡುಪಿ ತಾಲೂಕಿನ ಕಾಪು ಪ್ರದೇಶದಲ್ಲಿ ದೊರೆತ ಶಾಸನದಲ್ಲಿ ನಂದಳಿಕೆ ದೈವದ ಪ್ರಸ್ತಾಪವಿದೆ. ಕ್ರಿಸ್ತಶಕ 1446ರಲ್ಲಿ ದೊರೆತ ಬಸ್ರೂರು ಶಾಸನದಲ್ಲಿ ಮತ್ತು ಕ್ರಿಸ್ತಶಕ 1566ರಲ್ಲಿ ದೊರೆತ ಬಾರಕೂರು ಶಾಸನದಲ್ಲಿ ಬೊಬ್ಬೈರಿಯ ಭೂತದ ಹೆಸರಿದೆ. ಕ್ರಿಸ್ತಶಕ 1432ರಲ್ಲಿ ದೊರೆತ ಎಡಮಂಗಲ ಶಾಸನದಲ್ಲಿ ಶಿರಾಡಿ ದೈವದ ಪ್ರಸಾದ ತುಪ್ಪದೊಳು ಎಂಬ ಪದದ ಬಳಕೆ ಇದೆ. ಹೀಗೆ ತುಳುನಾಡು ಗಡಿನಾಡುಗಳಲ್ಲಿ ಶ್ರೀಮಂತ ಸಂಸ್ಕೃತಿಯ ಭಾಗವಾಗಿರುವ ದೈವಾರಾಧನೆಯ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಮುಂದಿನ ಸಂಚಿಕೆಗಳಲ್ಲಿ ತಿಳಿಯೋಣ.